ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan mj channel. Friend, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ 2000 ದುಡ್ಡು ಯಾರೆಲ್ಲ ಕಾಯ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಕೂಡ ಗುಡ್ ನ್ಯೂಸ್. ಯಾಕಪ್ಪ ಅಂದರೆ ಈ ಒಂದು ದುಡ್ಡು ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳು ದುಡ್ಡು, ಈ 3 ತಿಂಗಳು ದುಡ್ಡು ಸ್ಟಾಪ್ ಆಗಿತ್ತಲ್ಲ, ಈ ಒಂದು 3 ತಿಂಗಳು ದುಡ್ಡು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಅದು ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಹಾಗೆ ಸ್ಟಾರ್ಟ್ ಮಾಡ್ತಾನೆ ಅಂದದ್ದು ಗೃಹಲಕ್ಷ್ಮಿ ಯೋಜನೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರೇ ಸ್ವತಃ ಹೇಳಿದ್ದಾರೆ ಫ್ರೆಂಡ್. ಅದು ಯಾವಾಗ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಏನಾಗಿತ್ತು ಅಂದರೆ ಇಷ್ಟು ದಿವಸ ತಾಂತ್ರಿಕ ದೋಷ ಆಗಿತ್ತು, ಅಂದರೆ ಸ್ವಲ್ಪ ಏನಾದರೂ ದುಡ್ಡಿನ ಸಮಸ್ಯೆ ಆಗಿರುವಂಥ ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯ ದುಡ್ಡು ಕೊಡೋದು ಸ್ಟಾಪ್ ಮಾಡಿದರು. ಇನ್ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಅಂತೆ ಫ್ರೆಂಡ್. ಯಾವಾಗ ಬರುತ್ತೆ ಅಂದರೆ ನಿಮ್ಮೊಂದು ದುಡ್ಡು ಅಮೌಂಟು ಬ್ಯಾಂಕಿಗೆ ಇವತ್ತು ತಪ್ಪಿರೋ ನಾಳೆ, ಇವತ್ತು ಇಲ್ಲಾಂದರೆ ನಾಳೆ, ಇಲ್ಲದ್ರೆ ನಾಡ್ದು. ನಿಮಗೆ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಬುಧವಾರ, ಗುರುವಾರ, ಶುಕ್ರವಾರ ಈ 3 ದಿನ ಒಳಗಡೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಕೂಡ ಬಂಪರ್ ಗಿಫ್ಟಾಗಿ ಸಿಗ್ತಾ ಇದೆ ಫ್ರೆಂಡ್ ಈ ಒಂದು ದುಡ್ಡು ಯೋಜನೆಯ. ಇಷ್ಟು ದಿನ ಸಹ ಸ್ಟಾಪ್ ಮಾಡಿರೋ ಉದ್ದೇಶಕ್ಕೆ, ಯಾಕೆ ಮಾಡಿದ್ದ ಉದ್ದೇಶಕ್ಕೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವತಃ ಅವರೇ ಭಾಷಣದಲ್ಲಿ ಹೇಳಿದರು ಫ್ರೆಂಡ್. ಅದು ನನ್ನೊಂದು ಯೂಟ್ಯೂಬ್ ಚಾನಲ್ಲಿ ಜನಕ್ಕೆ ತಿಳಿಸೋಣ ಅನ್ನೋ ಉದ್ದೇಶಕ್ಕೆ ನಾನು ಕೂಡ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಿಮಗೆ ಜೂನ್ ಜುಲೈ ತಿಂಗಳಲ್ಲಿ 2000, 2000, 4000 ಇನ್ನು 2-3 ದಿನ ಒಳಗಡೆ ಬರುತ್ತೆ. ಹಾಗೆ ಇನ್ನು ಮೂರನೇ ಕಂತು ಅಂದರೆ ಈ ಆಗಸ್ಟ್ನಲ್ಲಿ ಬರುವಂಥ ಹಣ ಆಗಸ್ಟ್ 15ಕ್ಕೆ ಹಾಕ್ತಾರಂತೆ. ಯಾಕಂದರೆ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ 4000 ಕೊಡ್ತಾರೆ, ಹಾಗೆ ಆಗಸ್ಟ್ 15ಕ್ಕೆ 2000, ಟೋಟಲ್ ಆಗಸ್ಟ್ ತಿಂಗಳಲ್ಲೇ ನಿಮಗೆ 6000 ರೂಪಾಯಿ ದುಡ್ಡು ಸಿಗಲಿದೆ ಫ್ರೆಂಡ್. ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. ಈ ಒಂದು ವಿಷಯ ನೀವು ಏನಾದ್ರು ತಿಳ್ಕೊಂಡಿದ್ರೆ ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಅವರು ಲೈಕ್ ಕೊಡಿ, ನಿಮಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ. ಅಂತ ಯಾವುದೇ ಒಂದು ಯೋಜನೆಯ ಮಾಹಿತಿ ಇದ್ದರೆ ನನ್ನೊಂದು ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹಲವಾರು ವಿಷಯನೂ ಕೂಡ ನನ್ನೊಂದು ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಫ್ರೆಂಡ್. ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.